ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಇಂದಿನ ಕಾರ್ಯಕ್ರಮದಲ್ಲಿ ಮಧ್ಯವಯಸ್ಸಿನ ಮಹಿಳೆಯರಲ್ಲಿ ಕಂಡುಬರುವ ಆರೋಗ್ಯ ಸಮಸ್ಯೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ಸಮೂಹ ಸಂಸ್ಥೆಯ ರೋಗಶಾಸ್ತ್ರಜ್ಞೆ ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರೊಂದಿಗೆ ಸಂದರ್ಶನ.
ಕೆಲವರೇ ದೈನಂದಿನ ಬದುಕಿನಲ್ಲಿ ಮಹಿಳೆಯರು ಅನೇಕ ಪಾತ್ರಗಳನ್ನು ನಿರ್ವಹಿಸುತ್ತಿದ್ದು ಅವರು ತಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸುವುದು ಸಹಜವಾಗಿದೆ. ಮುಖ್ಯವಾಗಿ ಈ ಮಧ್ಯ ವಯಸ್ಸಿನ ಮಹಿಳೆಯರಲ್ಲಿ ಏನೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ಕಾಣ್ತೀವಿ, ಹಾಗೆ ಅದನ್ನು ಹೇಗೆ ಸರಿಪಡಿಸ್ಕೋಬಹುದು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರು. ಇವರು ರೋಗಶಾಸ್ತ್ರಜ್ಞೆ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕಿ, ಸುಬ್ಬಯ್ಯ ಸಮೂಹ ಸಂಸ್ಥೆ, ಶಿವಮೊಗ್ಗ. ಹಾಗೆಯೇ ಇವರು ಶಿವಮೊಗ್ಗ ಶಾಖೆಯ ಭಾವೈಸಂನ ಗೌರವ ಕಾರ್ಯದರ್ಶಿ ಹಾಗೂ ಬರಹಗಾರರ ಸಮಿತಿಯ ಸಕ್ರಿಯ ಸದಸ್ಯೆ ಮತ್ತು ಲೇಖಕಿ ಕೂಡ. ನಮಸ್ಕಾರ ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರೇ.
ನಮಸ್ಕಾರ
ಡಾಕ್ಟರ್. ಈ ನಲವತ್ತೈದರ ಅಂಚಿನಲ್ಲಿರುವ ಮಹಿಳೆಯರು ಎದುರಿಸುವ ಸಮಸ್ಯೆ ಸವಾಲುಗಳ ಬಗ್ಗೆ ತಿಳಿಸ್ತೀರಾ?
ಖಂಡಿತ. ನಲವತ್ತೈದರ ಆಸುಪಾಸು ಅಥವಾ ಮಧ್ಯ ವಯಸ್ಸು ಅಂತ ನಾವೇನು ಹೇಳ್ತೀವಿ, ಆ ಹಂತದಲ್ಲಿರುವಂಥ ಮಹಿಳೆಯರನ್ನ ಸಾಕಷ್ಟು ಸಮಸ್ಯೆಗಳು ಬಾಧಿಸ್ತವೆ. ಮುಖ್ಯವಾಗಿ ಹೇಳುವಂಥದ್ದು ಅಂತಂದ್ರೆ ಆ ವಯಸ್ಸಿನಲ್ಲಿ ಮಹಿಳೆಯರು ಎದುರಿಸುವಂತಹ ಒಂದು ಋತುಬಂಧ ಅಥವಾ ಮೆನೋಪಾಸ್ಗೆ ರಿಲೇಟೆಡ್ ಆಗಿ ಈ ಸಮಸ್ಯೆಗಳೆಲ್ಲ ಇರುತ್ತೆ. ಈ ಋತುಬಂಧ ಅಥವಾ ಮೆನೋಪಾಸ್ ಅನ್ನುವಂಥದ್ದು ನಲವತ್ತೆರಡರಿಂದ ಐವತ್ತೆರಡು ವರ್ಷದ ಅವಧಿನಲ್ಲಿ ಯಾವಾಗ ಬೇಕಾದರೂ ಆಗ್ಬೋದು. ಇದು ಎಲ್ಲರಿಗೂ ಇದೇ ವಯಸ್ಸಿನಲ್ಲಿ ಆಗಬೇಕು ಅಂತಿಲ್ಲ, ನಲವತ್ತೆರಡರಿಂದ ಐವತ್ತೆರಡರ ವಯಸ್ಸಿನಲ್ಲಿ ಯಾವಾಗಾದರೂ ಆಗ್ಬೋದು. ಹಾಗೆ ಅದು ಒಂದು ದಿನ ಆಗಿ ಹೋಗುವಂಥದ್ದಲ್ಲ, ಅದಕ್ಕೆ ಸಂಬಂಧಿಸಿದಂತಹ ದೇಹದಲ್ಲಿ ಏನು ಬದಲಾವಣೆಗಳಿದೆ ಅದು ಸಾಕಷ್ಟು ವರ್ಷಗಳು ಆಗ್ತಾ ಇರುತ್ತೆ. ಹಾಗಾಗಿ ಆ ಸಮಯದಲ್ಲೆಲ್ಲ ನಮ್ಮ ಮಹಿಳೆ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾಳೆ. ಮುಖ್ಯವಾಗಿ ಹೆಸರಿಸೋದಾದರೆ ನಾವು ಹಾಟ್ ಫ್ಲಶಸ್ ಅಂತ ಹೇಳ್ತೀವಿ. ಅಂದರೆ ಮೈ ಬಿಸಿ ಬಿಸಿ ಆಗುವಂಥದ್ದು, ಮುಖದಲ್ಲಿ ಒಂಥರ ಬಿಸಿ ಬಿಸಿ ಆಗುವಂಥದ್ದು. ಅಂದರೆ ನಮ್ಮ ಸುತ್ತಮುತ್ತಲಿರೋರೆಲ್ಲ ಚಳಿ ಚಳಿ ಅಂತ ಹೇಳ್ತಾ ಇರ್ತಾರೆ, ಆದರೆ ಈ ಮಹಿಳೆ ಮಾತ್ರ ನನಗೆ ದೇಹ ಎಲ್ಲ ಬಿಸಿ ಬಿಸಿ ಆಗ್ತಿದೆ ಹಾಗೆ ದೂರಬಹುದು. ಹಾಗೆ ತಲೆನೋವು, ಯಾವಾಗಲೂ ನನಗೆ ತಲೆನೋವ್ತಿದೆ ಅಂತ ಹೇಳ್ಬೋದು. ಸುಸ್ತು, ತುಂಬ ದೈಹಿಕ ಸುಸ್ತಿದೆ, ಏನು ಕೆಲಸ ಮಾಡಲಿಕ್ಕೆ ಕೊಡೋದಿಲ್ಲ ಅಂತಲೂ ಹೇಳ್ಬೋದು. ನಿಶಕ್ತಿ ಅಂತ ನಾವು ಸಾಮಾನ್ಯ ವರ್ಡ್ನಲ್ಲಿ ಹೇಳ್ತೀವಿ. ಹಾಗೆ ನಿದ್ರಾಹೀನತೆಯಿಂದ ಬಳಲ್ಬೋದು, ಯಾಕೋ ಇತ್ತೀಚೆಗೆ ನನಗೆ ನಿದ್ದೆ ಸರಿ ಆಗ್ತಿಲ್ಲ ಅನ್ನೋವಂಥದ್ದನ್ನು ಕೂಡ ನಮ್ಮ ಮಹಿಳೆ ತಿಳಿಸ್ಬೋದು. ಹಾಗೆ ಆ ಸಮಯದಲ್ಲಿ ಒಂದು ರೀತಿ ದೇಹದ ತೂಕದಲ್ಲಿ ಏರುವಿಕೆ, ಯಾಕೋ ನಾನು ದಪ್ಪ ಆಗ್ತಾ ಇದ್ದೀನಿ, ಬೊಜ್ಜು ಬರ್ತಾ ಇದೆ ಅಂತಲೂ ಕೂಡ ಕೆಲವು ಮಹಿಳೆಯರು ದೂರಬಹುದು.
ಹೌದು.
ಅದ್ರ ಜೊತೆಗೆ ಬೆವರುವಿಕೆ, ದೇಹ ಒಂಥರ ವಿಪರೀತ ಬೆವರುವಂಥದ್ದು, ಒಂಥರ ಚೆನ್ನಾಗಿ ಯಾವುದೋ ಮದುವೆ ಮನೆಗೆ ಸೀರೆ ಹಾಕ್ಕೊಂಡು ಹೋಗಿರ್ತಾರೆ, ಅಲ್ಲಿ ಪೂರ್ತಿ ಬೆವರು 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 ಬಿಟ್ಟು ಅವ್ರಿಗೆ ಕಾನ್ಶಿಯಸ್ ಆಗ್ತಾ ಇರ್ತಾರೆ, ಆ ರೀತಿಯ ಸಮಸ್ಯೆನೂ ಇರುತ್ತೆ.
ಹ್ಮ್.
ಹಾಗೆ ಅದ್ರ ಜೊತೆಗೆ ಈ ಚರ್ಮ ಒಂದು ರೀತಿ ಡ್ರೈ ಆಗುವಂಥದ್ದು, ಒಣಗುವಂಥದ್ದು, ಜೊತೆಗೆ ಯೋನಿನಲ್ಲೂ ಕೂಡ ಒಣಗುವಿಕೆ, ಸಂಭೋಗದಲ್ಲಿ ನಿರಾಸಕ್ತಿ, ಈ ರೀತಿಯ ಸಮಸ್ಯೆಗಳು ನಮ್ಮ ಮಧ್ಯ ವಯಸ್ಸಿನ ಮಹಿಳೆಯರನ್ನ ಕಾಡ್ತವೆ.
ಇವೆಲ್ಲ ಶಾರೀರಿಕ ಸಮಸ್ಯೆಗಳಾಯ್ತು. ಇನ್ನು ಯಾವ ತರಹದ ಮಾನಸಿಕ ಸಮಸ್ಯೆಗಳು ಅವರಿಗೆ ಕಾಡ್ಬೋದು ಡಾಕ್ಟರ್?
ತುಂಬ ಉತ್ತಮ ಪ್ರಶ್ನೆಯನ್ನು ನೀವು ಕೇಳಿದ್ರಿ. ಈ ರೀತಿಯ ಶಾರೀರಿಕ ಸಮಸ್ಯೆಗಳ ಜೊತೆಗೆ ಆಕೆ ಒಂದಿಷ್ಟು ಮಾನಸಿಕ ದುಗುಡ ಅಥವಾ ಒಂದು ರೀತಿ ಆತಂಕ ಮನಸ್ಸಿನಲ್ಲಿ, ಒಂದು ರೀತಿಯ ತಲ್ಲಣ, ಒಂಥರ ಏನೋ ಸ್ಟ್ರೆಸ್ಸು, ಹಾಗೆ ಅದ್ರ ಜೊತೆಗೆ ಸಣ್ಣ ಸಣ್ಣ ವಸ್ತುಗಳನ್ನು ಮರೆಯುವಂಥದ್ದು.
ಹ್ಮ್.
ಈಗ ಒಲೆ ಮೇಲೆ ಏನೋ ಹಾಲು ಇಟ್ಟಿರ್ತಾಳೆ, ಈ ಕಡೆ ಬಂದ್ಬಿಡ್ತಾಳೆ, ಅದು ಮರ್ತೇ ಹೋಗ್ಬಿಡ್ತಾರೆ. ಕುಟುಂಬದವರೆಲ್ಲ ಗಮನಿಸ್ಬಿಟ್ಟು ಯಾಕೆ ನೀನು ಹೀಗೆ ಇತ್ತೀಚೆಗೆ ಈ ಥರ ಮಾಡ್ತಾ ಇದೆಯಾ, ನೆನಪಿಲ್ವಾ, ಆ ರೀತಿಯ ಆಕೆಯನ್ನ ದೂಷಿಸ್ತಾರೆ.
ಹ್ಮ್.
ಈ ರೀತಿಯ ಮನಸ್ಸಿನಲ್ಲೂ ಕೂಡ ಒಂದು ರೀತಿಯ ತಲ್ಲಣ, ಆತಂಕ ಇಂಥದ್ದನ್ನು ಕೂಡ ಆ ಸಮಯದಲ್ಲಿ ಆಕೆ ಅನುಭವಿಸ್ತಾಳೆ.
ಇನ್ನು ಡಾಕ್ಟರ್, ಅವರು ಅನುಭವಿಸ್ತಿರುವ ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣವೇನು?
ನಾನು ಆಗಲೇ ಹೇಳಿದಾಗೆ ಇದು ಮೆನೋಪಾಸ್ ಅಥವಾ ಋತುಬಂಧ ಆಗುವಂಥ ಸಮಯ.
ಆ.
ನಿಮಗೆ ಗೊತ್ತಿರೋ ಹಾಗೆ ಮಹಿಳೆಯರಲ್ಲಿ ಈ ಸಂತಾನೋತ್ಪತ್ತಿ ಕ್ರಿಯೆಗೆ ಅಂತನೇನೆಯ ಎರಡು ಮುಖ್ಯವಾದ ರಸದೂತಗಳು ಅಥವಾ ಹಾರ್ಮೋನ್ಗಳು ಉತ್ಪತ್ತಿಯಾಗ್ತವೆ.
ಹ್ಮ್.
ಒಂದು ಈಸ್ಟ್ರೋಜನ್, ಇನ್ನೊಂದು ಪ್ರೊಜೆಸ್ಟ್ರಾನ್ ಅಂತ ಹೇಳಿ.
ಹ್ಮ್.
ಈ ಎರಡು ರಸದೂತಗಳು ಅಥವಾ ಹಾರ್ಮೋನ್ಗಳು ಸ್ತ್ರೀತ್ವದ ಹಾರ್ಮೋನ್ಗಳು. ಅವು ದೇಹದಲ್ಲಿ ಸ್ರವಿಸ್ತಾ ಇವೆ ಅಂತಂತಂದ್ರೆ ಮಹಿಳೆಗೆ ಒಂದು ರೀತಿಯ ಫೀಲ್ ಗುಡ್, ಒಂದು ರೀತಿಯ ಅವಳು ಖುಷಿ ಖುಷಿಯಾಗಿ ಇರ್ತಾಳೆ, ಮನಸ್ಸು ಕೂಡ ಅವಳಿಗೆ ಆಹ್ಲಾದಕರವಾಗಿ ಪ್ರಫುಲ್ಲವಾಗಿ ಇರುತ್ತೆ. ಆದರೆ ಋತುಬಂಧ ಆಗ್ತಾ ಇರುವಂಥ ಸಮಯದಲ್ಲಿ ಈ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ರಸದೂತಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ಈ ಅಂಡಾಶಯ ಅಥವಾ ಓವರಿ ಅಂತ ನಾವೇನು ಹೇಳ್ತೀವಿ, ಅದು ಅಂಡಾಣುಗಳು ಬಿಡುಗಡೆ ಕಡಿಮೆ ಆಗ್ತಾ ಹೋಗೋದ್ರಿಂದ ಅದ್ರ ಜೊತೆಗೆ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಉತ್ಪತ್ತಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದು ಮುಖ್ಯವಾಗಿ ಈ ಎಲ್ಲ ಬದಲಾವಣೆಗಳಿಗೆ ಕಾರಣ ಅಂತ ಹೇಳಿ ನಾವು ಗಮನಿಸಬಹುದು. ಇತರರನ್ನ ಅಂದ್ರೆ ಪುರುಷರನ್ನ ಹೇಗೆ ಕಾಡುತ್ತೋ ಅದೇ ರೀತಿ ಮಹಿಳೆಯರನ್ನು ಕೂಡ ಅದೇ ವಯಸ್ಸಿನಲ್ಲಿ ಮಧುಮೇಹ ಇರ್ಬೋದು, ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಿ, ಅಥವಾ ಅಧಿಕ ರಕ್ತದೊತ್ತಡ ಬಿ ಪಿ ಕಾಯಿಲೆ ಅಂತ ಹೇಳ್ತೀವಿ. ಈ ರೀತಿಯ ಸಮಸ್ಯೆಗಳು ಕೂಡ ಅವಳನ್ನ ಕಾಡಲಿಕ್ಕೆ ಶುರುವಾಗುತ್ತೆ. ಇದ್ರ ಬಗ್ಗೆನೂ ಕೂಡ ಆಕೆ ಗಮನ ವಹಿಸಬೇಕು. ಕಾಲಕಾಲಕ್ಕೆ ತಕ್ಕಂತೆ ಅಂದ್ರೆ ಒಂದು ಆರು ತಿಂಗಳಿಗೆ ಅಟ್ಲೀಸ್ಟ್ ವೈದ್ಯರನ್ನ ಭೇಟಿ ಮಾಡಿ ರಕ್ತದ ತಪಾಸಣೆ ಮಾಡುವಂಥದ್ದು, ಬಿ ಪಿ ತಪಾಸಣೆ ಮಾಡಿಕೊಂಡು ಅದು ಕಂಟ್ರೋಲಲ್ಲಿ ಇದೆಯೋ ಇಲ್ವೋ, ಅದರ ಮಾತ್ರೆಗಳನ್ನ ಕಾಲ ಕಾಲಕ್ಕೆ ತಕ್ಕೊಳ್ಳುವಂಥದ್ದು, ಇದನ್ನು ಕೂಡ ಆಕೆ ಮರೆಯದೆ ತಪ್ಪದೆ ಮಾಡಬೇಕಾಗತ್ತೆ. ಅದೇ ತರ ಕ್ಯಾಲ್ಸಿಯಂ ಅಂಶ ಕೂಡ ದೇಹದಲ್ಲಿ ಕಡಿಮೆ ಆಗೋದ್ರಿಂದ ವೈದ್ಯರ ಸಲಹೆಯ ಮೇರೆಗೆ ಆಕೆ ಕ್ಯಾಲ್ಸಿಯಂ ಮಾತ್ರೆಯನ್ನು ಕೂಡ ತಗೊಳ್ಬೇಕಾಗತ್ತೆ. ಇದನ್ನು ಕೂಡ ಆಕೆ ನೆನ್ಪಿಟ್ಕೊಳ್ಬೇಕು.
ಹ್ಮ್. ಆ, ಸರಿ ಡಾಕ್ಟರ್, ಈ ಸಮಸ್ಯೆಗಳಿಗೆ ಪರಿಹಾರವಿದೆಯಾ? ಇದನ್ನು ಹೇಗಾದರೂ ನಿರ್ವಹಿಸ್ಬೋದಾ?
ಈ ಸಮಸ್ಯೆಗಳಿಗೆ ಪರಿಹಾರ ಅಂತಂತಂದ್ರೆ ಮುಖ್ಯವಾಗಿ ನಾವು ಎರಡು ಅಂಶ ತಿಳ್ಕೋಬೇಕು.
ಹ್ಮ್.
ಒಂದು, ಮಹಿಳೆ ತಿಳ್ಕೋಬೇಕು, ಇದು ನನ್ನ ಜೀವನದ ಒಂದು ಹಂತ, ಇದು ನನಗೊಬ್ಳಿಗೆ ಆಗ್ತಾ ಇಲ್ಲ, ಪ್ರತಿಯೊಬ್ಬ ಮಹಿಳೆ ಈ ಹಂತದಲ್ಲಿ ಹೋಗ್ಬೇಕಾದ್ರೆ ಈ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾಳೆ ಅನ್ನುವಂಥ ಅಂಶವನ್ನ ಪ್ರತಿಯೊಬ್ಬ ಮಹಿಳೆ ಮನವರಿಕೆ ಮಾಡ್ಕೊಳ್ಬೇಕು.
ಹ್ಮ್.
ಹೇಗೆ ನಾವು ಬಾಲ್ಯ, ಯೌವನ, ಮುಂದಿನ ಹಂತಗಳಿಗೆ ಬಂದ್ವಲ್ಲ, ಅದೇ ರೀತಿ ಇದು ಒಂದು ಹಂತ ಅನ್ನೋದನ್ನ ಮೊದಲು ಪ್ರತಿಯೊಬ್ಬ ಮಹಿಳೆ ಮನವರಿಕೆ ಮಾಡ್ಕೊಳ್ಬೇಕು.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಆಕೆ ಇದರ ಒಳ ಅರಿವನ್ನ, ಅಂದ್ರೆ ಇದನ್ನ ಅರ್ಥಕೊಂಡ್ಬಿಟ್ಟು ಕುಟುಂಬದ ಸದಸ್ಯರಿಗೂ ತಿಳಿಸ್ಬೇಕು.
ಹ್ಮ್.
ಪತಿ ಇರ್ಬೋದು, ಮಕ್ಳಿರ್ಬೋದು, ಬೆಳೆದ ಮಕ್ಳಿರ್ತಾರೆ ಆ ಸಮಯದಲ್ಲಿ ಅವ್ರು ಅರ್ಥ ಮಾಡ್ಕೊಳ್ಳೋವಂಥ ಒಂದು ಸಾಮರ್ಥ್ಯ ಇರುತ್ತೆ. ಅವ್ರಿಗೆ ತಿಳಿಸ್ಬೇಕು, ನಾನು ಈ ರೀತಿಯ ಒಂದು ಹಂತದಲ್ಲಿ ಹೋಗ್ತಾ ಇದ್ದೀನಿ, ಅದಕ್ಕೆ ನನಗೆ ಈ ಸಮಸ್ಯೆ ಆಗ್ತಾ ಇದೆ, ಈ ಥರ ನನ್ನ ಮರುವಿರ್ಬೋದು, ಈ ಥರ ಆತಂಕ ಇರ್ಬೋದು, ನಿರಾಸಕ್ತಿ ಇರ್ಬೋದು ಆಗ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರಿಗೂ ಕೂಡ ಅರಿವು ಮಾಡಿಸ್ಬೇಕು.
ಹ್ಮ್.
ಅದು ಮುಖ್ಯ. ತಾನು ಮೊದಲು ತಿಳ್ಕೋಬೇಕು, ಅವ್ರಿಗೂ ಅರಿವು ಮಾಡಿಸ್ಬೇಕು. ಇದು ತನ್ನದೊಂದೇ ಸಮಸ್ಯೆ ಅಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗೆ ಸ್ಪಷ್ಟತೆ ಇರಬೇಕು. ಅದ್ರ ಜೊತೆಗೆ ತೀರಾ ಆಗ್ತಾ ಇದೆ, ನನಗೆ ತಡಿಲಿಕ್ಕೆ ಆಗ್ತಾ ಇಲ್ಲ ಆ ಥರ ಅಂತಂದಾಗ ಸ್ತ್ರೀ ರೋಗ ತಜ್ಞರಲ್ಲಿ ಹೋಗಿ ಆಪ್ತ ಸಮಾಲೋಚನೆ ಮಾಡಿ ಅವ್ರಿಗೆ ಬೇಕೇ ಬೇಕು ಅಂತಂತಂದ್ರೆ ಅದಕ್ಕೆ ಚಿಕಿತ್ಸೆ ಕೊಡ್ಬೋದು. ಆದರೆ ಬಹಳಷ್ಟು ಸಾರಿ ನಮ್ಮ ಜೀವನ ಶೈಲಿಯ ಬದಲಾವಣೆಯಲ್ಲೇ ನಾವು ಇದಕ್ಕೆ ಪರಿಹಾರ ಕಂಡುಕೊಳ್ಬಹುದು. ಯಾವ ರೀತಿಯ ಜೀವನ ಶೈಲಿಯ ಬದಲಾವಣೆ ಅಂತ ಗುರುತಿಸೋದಾದ್ರೆ, ಮೊಟ್ಟ ಮೊದಲನೇದು ಆಹಾರ ಶೈಲಿ. ನಾನಾಗ ಗುಣಲಕ್ಷಣಗಳು ಹೇಳಬೇಕಾದ್ರೆ ಹೇಳಿದೆ, ಅವ್ರಿಗೆ ದೇಹದ ತೂಕ ಏರ್ಕೊಂಡು ಹೋಗೋದು ಕೂಡ ಒಂದು ಸಮಸ್ಯೆ, ಬೊಜ್ಜು ಬಂದ್ಬಿಡುತ್ತೆ, ಹೊಟ್ಟೆ ಭಾಗದಲ್ಲಿ ಸೊಂಟದ ಭಾಗದಲ್ಲಿ ಕೊಬ್ಬು ಶೇಖರವಾಗ್ತಾ ಹೋಗುತ್ತೆ ಅಂತ, ಅದು ಕೂಡ ಹಾರ್ಮೋನಿನ ಸಮಸ್ಯೆನೆ. ಹಾಗೆ ನಾವು ಒಂದು ಅಂಶ ನೆನ್ಪಿಟ್ಕೊಳ್ಬೇಕು, ನಮಗೆ ವಯಸ್ಸು ಆಗ್ತಾ ಹೋಗ್ತಾ ಇದ್ದ ಹಾಗೆ ನಮ್ಮ ದೇಹದಲ್ಲಾಗುವಂಥ ಮೆಟಬಾಲಿಕ್ ಅಥವಾ ಮೆಟಬಾಲಿಸಮ್ ಅಥವಾ ಮೆಟಬಾಲಿಕ್ ರೇಟ್ ಕೂಡ ಕಡಿಮೆ ಆಗುತ್ತೆ. ನಾನು ಹಿಂದೆ ಮೂರು ಚಪಾತಿ ತಿಂದ್ಬಿಟ್ಟು ಅರಗಿಸ್ಕೊಳ್ಳೋ ಶಕ್ತಿ ಇದ್ದವಳಾದ್ರೆ ಈ ನಾನು ನಲವತ್ತೈದರ ನಂತರ ಮೂರು ಚಪಾತಿನ ತಿಂದು ಅರಗಿಸ್ಕೊಳ್ಳೋ ಶಕ್ತಿ ಇರಲ್ಲ. ಅದೇ ತರದ ಆಹಾರ ಕ್ರಮ ಅಂದ್ರೆ ಕಾರ್ಬೋಹೈಡ್ರೇಟ್ಗಳನ್ನ ನಾವು ಜಾಸ್ತಿ ತಿಂತಾ ಹೋದ್ರೆ ಅದು ಕೊಬ್ಬಾಗಿ ಶೇಖರವಾಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಗಳೇನಿದೆ ಅದು ಕೂಡ ಅಲ್ಲಿ ಒಂದು ಮುಖ್ಯವಾದ ಪಾತ್ರವನ್ನ ವಹಿಸ್ತವೆ. ಅಂದ್ರೆ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಗರಿಷ್ಠ ಮಟ್ಟದಲ್ಲಿದ್ದಾಗ ದೇಹದಲ್ಲಿ ಕೊಬ್ಬಾಗಿ ಶೇಖರವಾಗುವಂಥದ್ದು ಕಡಿಮೆ ಇರುತ್ತೆ. ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಕಡಿಮೆ ಆದಾಗ ಕೊಬ್ಬಾಗಿ ಪರಿವರ್ತನೆ ಆಗುವಂತಹ ಪ್ರಕ್ರಿಯೆ ಕೂಡ ವೇಗದಲ್ಲಿ ನಡೆಯುತ್ತೆ. ಅದನ್ನ ಪ್ರತಿಯೊಬ್ಬ ಮಹಿಳೆ ನೆನ್ಪಿಟ್ಕೊಂಡು ಆಹಾರ ಕ್ರಮದಲ್ಲಿ ಗಮನವಹಿಸಬೇಕು.
ಹಾಂ ಡಾಕ್ಟರ್, ಈ ಮಧ್ಯ ವಯಸ್ಸಿನ ಮಹಿಳೆಯರಿಗೆ ಬೇರೆ ಆಹಾರ ಪದ್ಧತಿ ಏನಾದರೂ ಇದೆಯಾ? ಹಾಗೆ ಅವರು ಹೇಗೆ ಆಹಾರ ಪದ್ಧತಿಯನ್ನು ಸರಿಪಡಿಸ್ಕೋಬೋದು, ಇದ್ರ ಬಗ್ಗೆ ಹೇಳಿ.
ತುಂಬಾ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ ನೀವು.
ಹ್ಮ್.
ಮೊದಲನೇದಾಗಿ ನಾವು ತಿನ್ನುವಂಥ ಆಹಾರದ ಪ್ರಮಾಣವನ್ನ ಮಧ್ಯವಯಸ್ಸಿನ ಮಹಿಳೆಯರು ಕಡಿಮೆ ಮಾಡಬೇಕು. ನಾನು ಮೊದಲೇ ಹೇಳಿದಾಗೆ ನಾನು ಮುಂಚೆ ಮೂರು ಚಪಾತಿ ತಿಂತಿದ್ರೆ ಈಗ ಕ್ರಮೇಣ ಎರಡು ತಿನ್ನುವಂಥದ್ದನ್ನು ರೂಢಿಸ್ಕೊಳ್ಳೋದು ಆಗ್ತಾ ಇದೆ ನನಗೆ ಅಂತಂತಂದ್ರೆ ಒಂದೂವರೆ ತಿನ್ನುವಂಥದ್ದನ್ನು ಕೂಡ ಹಾಕಿ ರೂಢಿಸ್ಕೊಳ್ಬೋದು. ಅಂದ್ರೆ ಮುಖ್ಯವಾಗಿ ನಾವು ಗಮನದಲ್ಲಿಡಬೇಕಾಗಿರುವಂಥ ಅಂಶ ಕಾರ್ಬೋಹೈಡ್ರೇಟ್ ಅಂಶ ನಮ್ಮ ಆಹಾರದಲ್ಲಿ ಕಡಿಮೆ ಆಗಬೇಕು. ಅದು ತಟ್ಟೆಯ ಅರ್ಧಕ್ಕಿಂತ ಕಡಿಮೆ ಭಾಗ ಇದ್ರೂ ಸಾಕಾಗತ್ತೆ. ಜೊತೆಗೆ ನಮ್ಮ ಮನಸ್ಸನ್ನ ಪ್ರಫುಲ್ಲಗೊಳಿಸುವಂತಹ ಇತರ ಆಹಾರಗಳು, ಸೊಪ್ಪಿರಬಹುದು, ಬೇರೆ ಬೇರೆ ತರಕಾರಿಗಳಿರ್ಬೋದು, ಬೇಳೆ ಕಾಳುಗಳಿರಬಹುದು, ಮೊಳಕೆ ಬರಿಸಿದ ಕಾಳುಗಳಿರಬಹುದು, ಈ ತರ ತರಕಾರಿಗಳು ನಮ್ಮ ತಟ್ಟೆನ ಅಲಂಕರಿಸಬೇಕು. ಅದನ್ನ ನಾವು ಎಷ್ಟು ತಿಂತೀವೋ ಅದು ನಮ್ಮ ದೇಹಕ್ಕೆ ಪೌಷ್ಟಿಕತೆಯನ್ನ ಕೊಡುತ್ತೆ. ಅದನ್ನ ನೆನ್ಪಿಟ್ಕೊಳ್ಬೇಕು. ಇದ್ರ ಜೊತೆಗೆ ಕನಿಷ್ಠ ಮೂರು ಲೀಟರ್ ನೀರು. ನಾವು ತುಂಬಾ ಜನ ಮಹಿಳೆಯರು ನೀರನ್ನ ಕುಡಿಯೋದನ್ನ ತಪ್ಪಿಸ್ಬಿಡ್ತೀವಿ, ಕುಡಿಯೋದಿಲ್ಲ ನಾವು ಮೂರು ಲೀಟರ್ ನೀರು. ಬೆಳಗ್ಗೆ ಎಲ್ಲೋ ಸ್ವಲ್ಪ ಕುಡಿತೀವಿ, ಆಮೇಲೆ ದಿನಗಳದಂತೆ ಅದ್ರ ಬಗ್ಗೆ ನಾವು ಗಮನ ವಹಿಸಲ್ಲ. ಕಡ್ಡಾಯವಾಗಿ ಎರಡೂವರೆಯಿಂದ ಮೂರು ಲೀಟರ್ ನೀರು ಕುಡಿದ್ರೆ ನಮಗೆ ಒಂದು ರೀತಿಯ ದೇಹದಲ್ಲಿ ದಿನಪೂರ್ತಿ ಒಂದು ರೀತಿಯ ಚೈತನ್ಯ ಇರುತ್ತೆ, ಕ್ರಿಯಾಶೀಲವಾಗಿರ್ತೀವಿ, ಚಟುವಟಿಕೆಯಿಂದಾಗಿರ್ತೀವಿ.
ಹ್ಮ್.
ಸೊ ಅದನ್ನ ಕೂಡ ಗಮನದಲ್ಲಿಟ್ಕೋಬೇಕು.
ಹ್ಮ್.
ಜೊತೆಗೆ ಸೀಸನಲ್ ಫ್ರೂಟ್ಸ್ ಅಂತ ಹೇಳ್ತೀವಿ, ಆ ಕಾಲಕ್ಕೆ ಸಿಗುವಂತ ಎಲ್ಲ ಹಣ್ಣುಗಳ ಬಳಕೆಯನ್ನು ಕೂಡ ನಾವು ಮಾಡಬೇಕು. ಮಹಿಳೆಯರು ಏನ್ ಮಾಡ್ತಾರೆ, ಹಣ್ಣು ತರ್ತಾರೆ ಮಾರ್ಕೆಟಿಂದ, ಎಲ್ಲ ಕಟ್ ಮಾಡಿ ಗಂಡನಿಗೆ ಮಕ್ಕಳಿಗೆ ಕೊಡ್ತಾರೆ.
ಮಕ್ಕಳಿಗೆ.
ಆದ್ರೆ ತಾವು ತಿನ್ನೋದ್ರ ಬಗ್ಗೆ ಅಷ್ಟು ಲಕ್ಷ್ಯ ವಹಿಸಲ್ಲ. ತಾವು ಕೂಡ ಕುಟುಂಬದ ಮುಖ್ಯ ಸದಸ್ಯ ಅಂತ ನೆನ್ಪಿಟ್ಕೊಂಡು ಹಣ್ಣುಗಳನ್ನ ತಾನೂ ಕೂಡ ತಿನ್ಬೇಕಾಗತ್ತೆ.
ಇನ್ನು ಈ ಮಹಿಳೆಯರು ಯಾವ ರೀತಿಯ ಜೀವನ ಶೈಲಿಯನ್ನು ಪಾಲಿಸಬೇಕು ಡಾಕ್ಟರ್?
ಹೌದು, ಆಹಾರದ ಜೊತೆಗೆ ಇನ್ನೊಂದು ಮಹಿಳೆ ನೆನ್ಪಿಟ್ಕೊಳ್ಬೇಕಾಗಿರುವಂಥದ್ದು ವ್ಯಾಯಾಮ.
ಹ್ಮ್. ಹ್ಮ್.
ಯಾವುದಾದ್ರೂ ಒಂದು ರೀತಿಯ ವ್ಯಾಯಾಮವನ್ನು ಅವಳು ಕಡ್ಡಾಯವಾಗಿ ಅಳವಡಿಸ್ಕೊಳ್ಬೇಕು, ರೂಢಿಸ್ಕೊಳ್ಬೇಕು. ಅದು ಮುಂಚೆಯಿಂದ ಮಾಡ್ತಿರೋ ಯೋಗ ಆದರೂ ಸಹಿ, ಅಥವಾ ವಾಕಿಂಗ್ ಆದರೂ ಸಹಿ, ಅಥವಾ ಬೇರೆ ಥರದ ಎಕ್ಸಸೈಸು, ಏರೋಬಿಕ್ಸು, ಜಿಮ್ಮು ಆ ಥರದ್ದು ಮಾಡೋದಕ್ಕೆ ಅವ್ರಿಗೆ ಮುಂಚೆಯಿಂದ ಅಭ್ಯಾಸ ಇದ್ದರೆ ಅದನ್ನು ಕೂಡ ಆಕೆ ಮುಂದುವರಿಸ್ಬೋದು. ಆದರೆ ಒಂದು ಅಂಶ ನೆನ್ಪಿಟ್ಕೊಳ್ಬೇಕು, ನಲವತ್ತೈದರ ನಂತರ ನನಗೇನು ಹೇಳಿದೆ ಸ್ತ್ರೀತ್ವದ ಹಾರ್ಮೋನ್ಗಳು ಅಂತ ಹೇಳಿ, ಅವುಗಳು ಕಡಿಮೆ ಆಗೋದ್ರಿಂದ ದೇಹದ ಇತರ ಅಂಗಾಂಗಗಳು ಕೂಡ ಸ್ವಲ್ಪ ಕಾರ್ಯಕ್ಷಮತೆಯಲ್ಲಿ ಕಡಿಮೆ ಆಗಿರುತ್ತೆ. ಉದಾಹರಣೆಗೆ ಹೃದಯ ಇರ್ಬೋದು, ಮೂಳೆಗಳ ಸಾಂದ್ರತೆ ಕಡಿಮೆ ಆಗುವಂಥದ್ದು ಇರ್ಬೋದು, ಚರ್ಮ ಇರ್ಬೋದು, ಜನನಾಂಗಗಳಿರ್ಬೋದು, ಎಲ್ಲದರ ಕ್ಷಮತೆ ಸ್ವಲ್ಪ ಕಡಿಮೆ ಆಗಿರುತ್ತೆ. ಅದನ್ನು ಅವಳು ನೆನ್ಪಿಟ್ಕೊಳ್ಬೇಕು. ಮುಖ್ಯವಾಗಿ ಮೂಳೆಗಳ ಸಾಂದ್ರತೆ ಬಗ್ಗೆ ನೆನ್ಪಿಟ್ಕೊಳ್ಬೇಕು. ಸೊ ಕ್ಯಾಲ್ಶಿಯಂ ಕಡಿಮೆ ಆಗೋದ್ರಿಂದ, ಮೂಳೆಗಳ ಸಾಂದ್ರತೆ ಕಡಿಮೆ ಆಗೋದ್ರಿಂದ ತುಂಬ ಬಿರುಸಿನ ವ್ಯಾಯಾಮಗಳು, ತುಂಬ ಸ್ಟ್ರೈನ್ ಆಗುವಂಥ ಆಕ್ಟಿವಿಟೀಸ್, ಚಟುವಟಿಕೆಗಳನ್ನು ಆಕೆ ಮಾಡೋಕೆ ಮುಂಚೆ ಎಚ್ಚರ ವಹಿಸಬೇಕಾಗತ್ತೆ. ಯಾಕಂದರೆ ಮೂಳೆಗಳು ಸಾಂದ್ರತೆ ಕಡಿಮೆ ಆಗಿ ಟೊಳ್ಳಾಗಿರ್ತವೆ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಸ್ಟ್ರೇನ್ಯೂಯಸ್ ಆಕ್ಟಿವಿಟಿ ಮಾಡಿದ್ರೂ ಕೂಡ ಆಕೆ ಮೂಳೆ ಮುರಿತಕ್ಕೆ ಒಳಗಾಗ್ಬೋದು ಅಂಥದ್ದು ಕೂಡ ಆಕೆ ನೆನ್ಪಿಟ್ಕೊಳ್ಬೇಕು.
ಹ್ಮ್.
ಅಂದರೆ ಒಂದು ಮಾಡರೇಟ್ ವ್ಯಾಯಾಮವನ್ನು ಆಕೆ ರೂಢಿಸ್ಕೊಳ್ಬೇಕಾಗತ್ತೆ, ಅದನ್ನು ನೆನ್ಪಿಟ್ಕೊಳ್ಬೇಕು.
ಹಾ.
ಹಾಗೆ ಅದ್ರ ಜೊತೆಗೆ ಯೋಗ, ಧ್ಯಾನ ಅಂಥದ್ದನ್ನು ಕೂಡ ರೂಢಿಸ್ಕೊಳ್ಬೋದು. ಜೊತೆಗೆ ಆಕೆ ಸ್ವಲ್ಪ ಹೊರಗೆ ಬರಬೇಕು ಮನೆಯಿಂದ, ತನ್ನ ಸಮವಯಸ್ಕರೊಡನೆ ಮಾತನಾಡುವಂಥದ್ದು, ಅವ್ರ ಜೊತೆಗೆ ಖುಷಿ ಖುಷಿಯಾಗಿ ಸಮಯವನ್ನು ಕಳೆಯುವಂಥದ್ದು, ಅದನ್ನು ಹಂಚ್ಕೊಳ್ಳುವಂಥದ್ದು.
ಹ್ಮ್. ಹ್ಮ್. ಅರ್ಧ ಗಂಟೆ ವಾಕಿಂಗು ಮಾಡಲ್ಲ.
ಅವಳು ವಾಕಿಂಗ್ ಮಾಡ್ತಾ, ವಾಕಿಂಗ್ ಆ್ಯಂಡ್ ಟಾಕಿಂಗ್ ಅಂತ ಹೇಳ್ತೀವಲ್ಲ, ಮಾತಾಡ್ತಾ ಅವಳ ಸಮಸ್ಯೆಗಳನ್ನು ಸಮವಯಸ್ಕರೊಡನೆ, ಸಮಮನಸ್ಕರೊಡನೆ ಅವ್ರ ಜೊತೆಗೆ ಹಂಚ್ಕೊಂಡು ಸ್ವಲ್ಪ ಆಕೆ ನಿರಾಳವಾಗಬಹುದು.
ಆ. ಹ್ಮ್. ಹ್ಮ್. ಹ್ಮ್.
ಅದ್ರ ಜೊತೆಗೆ ಹವ್ಯಾಸಗಳು, ಈಗ ಏನಾಗಿರುತ್ತೆ, ಅದೇ ಮಹಿಳೆ ಸಣ್ಣ ವಯಸ್ಸವಳಿದ್ದಾಗ ಎಷ್ಟೊಂದು ಹವ್ಯಾಸಗಳಿರ್ಬೋದು, ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಚಿತ್ರಕಲೆ ಇರ್ಬೋದು, ಅಥವಾ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಪ್ಲೇ ಮಾಡೋದಿರ್ಬೋದು.
ಹ್ಮ್. ಹಾ. ಹಾ.
ಅದೇನಾಗುತ್ತೆ, ಈ ಗಂಡ ಮಕ್ಕಳು ಸಂಸಾರ ಅಂತ ಬಂದ ಮೇಲೆ ಅದಕ್ಕೆಲ್ಲ ಒಂದು ಪೂರ್ಣ ವಿರಾಮ ಆಗ್ಬಿಟ್ಟಿರುತ್ತೆ.
ಹ್ಮ್.
ಅದನ್ನ ಈಗ ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ, ಎಲ್ಲ ಅವರವರ ಒಂದು ವಿದ್ಯಾಭ್ಯಾಸದ ಹಂತ ಮುಗಿಸಿರ್ತಾರೆ ಅಥವಾ ಮದುವೆ ಆಗಿರ್ತಾರೆ.
ಹಾ.
ಅಂಥದನ್ನ ಆಕೆ ಈಗ ಮತ್ತೆ ಅದನ್ನ ಪೋಷಿಸ್ಕೊಳ್ಬೋದು.
ಹ್ಮ್.
ಯಾವ್ದಾದ್ರು ಕ್ಲಾಸ್ ಸೇರ್ಕೊಳ್ಳುವಂಥದ್ದು, ಭಜನೆ ಕ್ಲಾಸ್ ಸೇರ್ಕೊಳ್ಳುವಂಥದ್ದು, ಈ ಥರದನ್ನೆಲ್ಲ ಆಕೆ ಮಾಡಿದ್ರೆ, ಅದರಲ್ಲೆಲ್ಲ ತೊಡಗಿಸ್ಕೊಂಡ್ರೆ ಅವಳ ಈ ಏನು ತಲ್ಲಣ ಅಥವಾ ದುಗುಡ, ಆತಂಕ, ಒತ್ತಡ ಅದೆಲ್ಲ ಖಂಡಿತ ಆಕೆ ಕಡಿಮೆ ಮಾಡ್ಕೊಳ್ಬಹುದು.
ಹ್ಮ್. ಹ್ಮ್. ಇಷ್ಟೆಲ್ಲ ಸಮಸ್ಯೆಗಳು ನಮ್ಮ ದೃಢ ಮನಸ್ಥಿತಿ ಮತ್ತು ಉತ್ತಮ ಜೀವನ ಶೈಲಿಯಿಂದ ನಾವು ಎದುರಿಸಬಹುದಲ್ವಾ ಡಾಕ್ಟರ್? ಇನ್ನು ಕಡೆಯದಾಗಿ ಋತುಬಂಧದ ಅಂಚಿನಲ್ಲಿರುವ ಮಹಿಳೆಯರಿಗೆ ನಿಮ್ಮ ಕಿವಿ ಮಾತೇನು?
ಋತುಬಂಧದ ಅಂಚಿನಲ್ಲಿರುವಂಥ ಮಹಿಳೆಯರಿಗೆ ನನ್ನ ಕಿವಿ ಮಾತೇನು ಅಂತಂದ್ರೆ, ಸಮಸ್ಯೆ ನಂದೊಬ್ಬಳದೇ ಅಲ್ಲ, ಅದನ್ನ ಅವ್ರು ತಿಳ್ಕೊಳ್ಳಿ.
ಹ್ಮ್.
ಅದರ ಜೊತೆಗೆ ನನಗೆ ಇಷ್ಟುವರೆಗೆ ಕೌಂಟ್ ಅವರ್ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ತೀವಿ, ನಮ್ಗೆ ಏನೇನು ಸಿಕ್ಕಿದೆ ಅದ್ರನ್ನ ಕೌಂಟ್ ಮಾಡಿಕೊಂಡು ನನಗೆ ಇಷ್ಟೊಂದೆಲ್ಲ ಸಿಕ್ಕಿದೆಯಲ್ಲ ಅನ್ನೋದನ್ನ ಯೋಚನೆ ಮಾಡಿಕೊಂಡು ಮನಸ್ಸನ್ನ ಖುಷಿ ಖುಷಿಯಾಗಿ ಇಟ್ಕೊಳ್ಳೋವಂಥದ್ರ ಬಗ್ಗೆ ಆಕೆ ಗಮನವಹಿಸಬೇಕು.
ಹ್ಮ್. ಹ್ಮ್. ಹ್ಮ್.
ನನಗೆ ಏನ್ ದೊರೆತಿಲ್ಲ ಅನ್ನೋದನ್ನ ಯೋಚನೆ ಮಾಡೋದಕ್ಕಿಂತ ನನ್ಗೆ ಏನೇನೆಲ್ಲ ಸಿಕ್ಕಿದೆ ಬದುಕಿನಲ್ಲಿ ಅದನ್ನ ಯೋಚನೆ ಮಾಡಿಕೊಂಡು ಮನಸ್ಸನ್ನ ಖುಷಿಯಾಗಿ ಇಟ್ಕೊಂಡು ಮುಂದಿನ ಜೀವನ ನಡೆಸುವತ್ತ ಆಕೆ ಚಿಂತನೆ ಮಾಡಬೇಕು ಅಂತ.
ಹ್ಮ್. ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮಧ್ಯ ವಯಸ್ಸಿನ ಮಹಿಳೆಯರ ಸಮಸ್ಯೆಗಳ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಮಧ್ಯವಯಸ್ಸಿನ ಮಹಿಳೆಯರಲ್ಲಿ ಕಂಡುಬರುವ ಆರೋಗ್ಯ ಸಮಸ್ಯೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ಸಮೂಹ ಸಂಸ್ಥೆಯ ರೋಗಶಾಸ್ತ್ರಜ್ಞೆ ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.